ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿಯವರು shivamogga ಕ್ಕೆ ಗೀತಾ ಶಿವರಾಜ್ ಕುಮಾರ್ ಕೊಡುಗೆ ಏನು ಎಂದು ಪೋಸ್ಟ್ ಮಾಡ್ತಾ ಇದ್ದಾರೆ. ಹದಿನೈದು ವರ್ಷದ ಕೆಳಗೆ ರಾಘವೇಂದ್ರ ಏನ್ ಕೊಡುಗೆ ಕೊಟ್ಟಿದ್ರು, ಎಸ್ ಬಂಗಾರಪ್ಪ ಅವರನ್ನ ಸೋಲಿಸಿದ್ದು ಹೇಗೆ ಎಂದು ಸಚಿವ ಮಧು ಬಂಗಾರಪ್ಪ ಪ್ರಶ್ನೆ ಮಾಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾವು ಗ್ಯಾರಂಟಿಗಳನ್ನ ನಂಬಿದ್ದೇವೆ. ರಾಜ್ಯದ ಜನತೆಗೆ ಗ್ಯಾರಂಟಿ ಮೇಲೆ ಹಾಗೂ ನಮ್ಮ ಸರ್ಕಾರದ ಮೇಲೆ ವಿಶ್ವಾಸವಿರುವುದಕ್ಕೆ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಗ್ಯಾರಂಟಿಗಳನ್ನ ಮುಂದಿಟ್ಟುಕೊಂಡು ಚುನಾವಣೆ ಎದುರಿಸುತ್ತೇವೆ. ಗೀತಾ ಶಿವರಾಜ್ ಕುಮಾರ್ shivamogga ಜನತೆಯ ಧ್ವನಿ ಆಗಲಿದ್ದಾರೆ ಎಂದರು.
ಆ ವಿಶ್ವಾಸವನ್ನು ಕೆಲಸ ಮಾಡೋ ರೀತಿಯಲ್ಲಿ ಉಳಿಸ್ಕೊಂಡಿದ್ದೀವಿ. ಅದು ನಮಗೆ ಗೆಲ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಆಗ್ತದೆ. ಮತ್ತು ಗೀತಾ ಅವರು ಇಲ್ಲ ಮುಂದೆ ಇರ್ತಾರ ಇವೆಲ್ಲ ಇದೆಯಲ್ಲ ಅಂದ ಅದಕ್ಕೆಲ್ಲ ನಾವು ಉತ್ತರ ಕೊಡೋದಕ್ಕೆ ಹೋಗೋದಿಲ್ಲ. ಯಾವಾಗಲೂ ಅಷ್ಟೇ ನಾವು ನೋಡಿದ್ವಿ ಸೋಷಿಯಲ್ ಮೀಡಿಯಲ್ಲಿ ಬಿ ಜೆ ಪಿಯವ್ರಿಗೊಂದು ಕೆಟ್ಟ ಬುದ್ಧಿ ಇದೆ, ಇವ್ರದ್ದೇನು ಕೊಡುಗೆ. ನಾನು ಹೇಳ್ತೀನಿ, ರಾಘವೇಂದ್ರದ್ದು ಹತ್ತು ಹದಿನೈದು ವರ್ಷದ ಹಿಂದೆ ಏನು ಕೊಡುಗೆ ಇತ್ತು ಬಂಗಾರಪ್ಪನ ಸೋಲ್ಸೋದಕ್ಕೆ? ಅವ್ರ ಹಣದಲ್ಲಿ ತಾನೇ ಸೋಲಿಸಿದ್ದು, ಬೇರೆ ಬೇರೆ ವ್ಯವಹಾರದಲ್ಲಿ ತಾನೇ ಸೋಲಿಸಿದ್ದು. ನಾನು ಹೇಳ್ಬೋದಲ್ಲ, ಅದನ್ನು ಬಿಟ್ಟು ಬಿಡಬೇಕಾಗತ್ತೆ. ಸಾಧನೆ ಮಾಡದಿ ಮಾಡದೇ ಇರೋರು ನಿರ್ಮಲಾ ಸೀತಾರಾಮು ಕರ್ನಾಟಕದಲ್ಲಿ ದುಡ್ಡು ತೊಗೊಂಡು ಹೋಗಿದ್ದಾರೆ, ಫೈನಾನ್ಸ್ ಮಿನಿಸ್ಟ್ರು, ದುಡ್ಡು ಕೊಟ್ಟಿಲ್ಲ, ಅವ್ರದ್ದೇನು ಸಾಧನೆ? ಬೇರೆ ರಾಜ್ಯಗಳಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇಂಥದ್ದನ್ನ ನಾನು ಕೇಳಬೇಕಾಗತ್ತೆ. ಅದಕ್ಕೆ ಇವೆಲ್ಲ ಬಿಡಬೇಕಾಗತ್ತೆ. ಪಕ್ಷ ಒಂದು ಸತಿ ತೀರ್ಮಾನ ಮಾಡಿದ ಮೇಲೆ ಆಗ್ತದೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಭಾಳ ಆ್ಯಕ್ಟಿವ್ ಆಗಿ ಅವ್ರ ಜವಾಬ್ದಾರಿಯನ್ನು ಸಂಸದರಾಗಿ ನಿಭಾ ನಿವಾರಿಸ್ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನೂರಕ್ಕೆ ನೂರು ಚುನಾವಣೆ ರಿಸಲ್ಟಲ್ಲಿ ಅವ್ರು ಮಾಡ್ತಾರೆ, ರಿಸಲ್ಟು ಕೊಡ್ತಾರೆ, ಕೆಲಸನೂ ಮಾಡ್ತಾರೆ, ನಮ್ಮ ಜಿಲ್ಲೆಯ ಧ್ವನಿಯಾಗಿರ್ತಾರೆ. ಒಂದು ಫ ಫೋರ್ ಹಂಡ್ರೆಡ್ ಸಭೆಗಳಾಗುತ್ತೆ ಗೀತಕ್ಕ ಅವರು, ನಾನ್ನೂರು ಗೀತಾ ಶಿವರಾಜ್ ಕುಮಾರ್ ಅವರ ಸಭೆಗಳು ಸುಮಾರು ನಾನ್ನೂರು ಪ್ಲಸ್ ಇಡೀ ಜಿಲ್ಲೆಯಲ್ಲಿ including Byndoor, plus additional intermediate ಮಧ್ಯ ಮಧ್ಯೆ ಆಗ್ತವೆ.
ಜಿಲ್ಲೆ
ಈಗ ಒಂದು ಇದರಿಂದ ಇದಲ್ಲ.
ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್
ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರು ತಾಲೂಕು ಹೆಡ್ ಕ್ವಾರ್ಟರ್ಸಿಗೆ ಬರಬೇಕು ಅಂತ ಕರೆಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಮತ್ತು ಶಿವಣ್ಣವರು ಹೋಬಳಿ ಮಟ್ಟಕ್ಕೆ ಒಂದು ಪ್ರೊಸೆಷನ್ ಮೂಲಕ ಹೋಗಬೇಕು ಅಂತೇಳಿ ಅವ್ರು ಮಾಡಿದ್ದಾರೆ. ಮತ್ತೆಲ್ಲ ಅವರು ಎಲ್ಲ ಸಂಪೂರ್ಣವಾಗಿ ಅವ್ರವ್ರಿಗೆ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ, ಅವ್ರವ್ರ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಾರೆ. ಇಲ್ಲ, ಅದು ನಂಗೆ ಗೊತ್ತಿಲ್ಲ, ಅದು ನಂಗೆ ಗೊತ್ತಿಲ್ಲ. ಶಿವಣ್ಣವ್ರು ಬರ್ತಾರೆ, ಅವ್ರಿಗೆ ಬಿಟ್ಟಿರೋದು. ನಾವು ಆ್ಯಸ್ ಅ ಹಸ್ಬೆಂಡ್ ಶಿವಣ್ಣವ್ರು ಹೇಳಿದ್ದಾರೆ, ನನ್ನ ಡ್ಯೂಟಿ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಕೊಂಡು ಈ ಜಿಲ್ಲೆಯ ಸೇವೆ ಮಾಡ್ತಕ್ಕಂಥದ್ದನ್ನು ಅವಕಾಶವನ್ನು ನಾನೇ ಹೋಗಿ ಅದನ್ನು ಮಾಡ್ತೀನಿ ಅಂತೇಳಿ ಕೇಳಿದ್ದಾರೆ. ಅಲ್ಲಿಗೆ ಸೀಮಿತವಾಗಿರ್ತದೆ. Shivamogga ಸಿಟಿ ಎಂಟ್ರೆನ್ಸ್ ಬಂದು ನಮ್ಮ ಎಲ್ಲ ಲೀಡರ್ಸಿಗೂ ಅವ್ರು ಮನವಿ ಮಾಡಬೇಕಲ್ಲ, ಕಾರ್ಯಕರ್ತರ ಸಭೆ, ಪಬ್ಲಿಕ್ ಅಲ್ಲ.
ಕಾರ್ಯಕರ್ತ ಸಭೆ ಸಭೆ ಸಭೆ
ನಾಮಿನೇಷನ್ ದಿವಸ ಭಾಳ ದೊಡ್ಡ ಬಹಿರಂಗ ಸಭೆ ಆಗ್ತದೆ, ಅದು ಬೇರೆ ಮಟ್ಟದಲ್ಲಿರ್ತದೆ. ಅದನ್ನು ಮುಂದೆ ಇಪ್ಪತ್ತನೇ ತಾರೀಕು ನಾವು ತೀರ್ಮಾನ, ಅಷ್ಟರೊಳಗೇ ಚುನಾವಣೆಯೂ ಡೇಟ್ಸು ಎಲ್ಲ ಘೋಷಣೆ ಆಗಿಬಿಡುತ್ತೆ. ಮೋಸ್ಟ್ಲಿ ನಾಳೆನಾಗ್ಬೋದು, ಇವತ್ತಾಗ್ಬೋದು, ಗೊತ್ತಿಲ್ಲ ನನಗೆ. ಅದಾಗ್ತಕ್ಕಂಥದ್ದು ಕೆಲಸ. ಬಟ್ ನಾವು ಗೆಲ್ತೀವಿ, ನಾವು ಗೆದ್ದೇ ಗೆಲ್ತೀವಿ, ಆ ವಿಶ್ವಾಸ ಇದೆ. ಯಾಕೆಂದರೆ ಜನರು ಒಳ್ಳೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಹದಿನೆಂಟರ ಮೇಲಾಗ್ಬೋದಲ್ಲ, ಹದಿನೆಂಟು ಮೋದಿ ಬರ್ತಾರಲ್ವಾ?
ಅಲ್ಲ, ಇಲ್ಲ ಇಲ್ಲ ಇಲ್ಲ
ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಕಾರ್ಯಕರ್ತ ಸಭೆ.
ಅಲ್ಲ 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 ಅನೌನ್ಸ್ ಆಗೋದು ಹದಿನೈದು. ನೋ, ನನ್ನ ಪ್ರಕಾರ ನನ್ನ ಪ್ರಕಾರ ಹದಿನೇಳನೇ ತಾರೀಕು ಅವ್ರು ಪಾರ್ಟಿ ಮೀಟಿಂಗ್ ಇಟ್ಕೊಂಡಿರೋದು.
ಚುನಾವಣಾ
It is not any ಘೋಷಣೆ ಮಾಡೋಕ್ಕೆ ಬಂದಿಲ್ಲ. ಏನಾದ್ರು ಸುಳ್ಳು ಹೇಳಿ ಹೋಗ್ಬೋದು ಅಷ್ಟೇ ಮೋದಿಯವರು. ಅದು ಬಿಟ್ಟರೆ ಮೋಸ್ಟ್ಲಿ ನನ್ನ ಪ್ರಕಾರ ಇನ್ನೇನು ಏನೂ ಇರೋದಿಲ್ಲ ನನ್ನ ಪ್ರಕಾರ.